Hi friends, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಮತ್ತು ಆಂಟಿ, ಸವಿತಾ, ನನ್ನ ನಾದ್ನಿ, ನಾದ್ನಿ ಮಗಳು ಹಾಸನ್ಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲೊಂದು ಇವೆಂಟ್ಸ್ಗೆ ಪ್ರಮೋಷನ್ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಹಂಡ್ರೆಡ್ ಕೆ ಫಾಲೋವರ್ಸ್ ಕಂಪ್ಲೀಟ್ ಆಯ್ತಲ್ವ ಇನ್ಸ್ಟಾಗ್ರಾಮಲ್ಲಿ, ಹಾಗಾಗಿ ಅದೊಂದು ಖುಷಿಗೆ ಇವೆಂಟ್ಸಲ್ಲೇ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ, ಅಂದರೆ ಪ್ರಮೋಷನು. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಅದ್ರ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆಂಟಿ ನೋಡಿ ಲಿಪ್ಸ್ಟಿಕ್ ಎಲ್ಲ ಹಾಕೊಂಡು ಬಂದ್ಬಿಟ್ಟಿದ್ದಾರೆ, ತಯಾರಿಗೆ ಬಂದವರು. ಸರಿ, ಇವಾಗ ಟೈಮ್ ಆಗಿದೆ. ಸವಿತಂಗೆ ಫೋನ್ ಮಾಡಿದ್ದೀವಿ. ಬೆಳಗ್ಗೆ ಫೋನ್ ಮಾಡಿದ್ದೆ ಒಂದು ಅಂತ ಅಂದ್ಬಿಟ್ಟು, ಇನ್ನು ಇವಾಗ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಹಂಗೆ ಬಾ ಉದಯಪುರದಲ್ಲಿ ಹತ್ಕೊಂಡು ಹೋಗ್ತೀವಿ. ನನ್ನ ನಾದ್ನಿ ನೇತ್ರ ಚಂದ್ರಾಯಪಟ್ಟಣದಿಂದ ಇಲ್ಲೇ ಇರೋದವರು, ಆ ಮಗಳು ಚಂದ್ರಾಯಪಟ್ಟಣದಲ್ಲಿದ್ಲು. ಸೊ ಅವಳನ್ನ ಕರ್ಕೊಂಡು ಉದಯಪುರಕ್ಕೆ ಬರ್ತಾಳೆ. ಅದೇ ಬಸ್ಸಿಗೆ ನಾವು ಕ್ಯಾಚ್ ಆಗಬೇಕು ಇವಾಗ. ಹಾಂ, ಸವಿತೇನು ರೆಡಿ ಆಗಿದ್ದಾಳೆ ಇವಾಗ ಗೊತ್ತಿಲ್ಲ. ಫೋನ್ ಮಾಡ್ತೀವಿ, ರಿಸೀವ್ ಮಾಡ್ತಿಲ್ಲ. ಅಷ್ಟಲ್ಲಿ ಹೋಗಿರ್ತೀವಿ, ನೋಡೋಣ ಬನ್ನಿ.
ಒಂದೊಂದು ಲಿಪ್ಸ್ಟಿಕ್
ಫ್ರೆಂಡ್ಸ್, ಇವಾಗ ಉದಯಪುರಕ್ಕೆ ಬಂದ್ವಿ. ಒಂದು ಕೆಲಸ ಮಾಡಿದೀನಿ, ಎಲ್ಲರಿಗೂ ಹೇಳ್ದೆ ಆಧಾರ್ ಕಾರ್ಡ್ ತೊಗೊಬನ್ನಿ ಅಂತ ಅಂದ್ಬಿಟ್ಟು ನಾನೇ ಮರ್ತು ಬಂದಿದ್ದೀನಿ.
ಅವಳೆ ಬಿಟ್ಟು ಬಂದಾಳೆ.
ಮತ್ತೆ ಹೋಗಿ ತೊಗೊಬರ್ಬೋದಿತ್ತು, ಪೆಟ್ರೋಲ್ ಖಾಲಿ, ಗಾಡಿ ಬೇರೆ ಸ್ವಲ್ಪ ಪ್ರಾಬ್ಲಮ್ ಇತ್ತು ಅಂತ ಅಂದ್ಬಿಟ್ಟು ಅಲ್ಲೇ ಲಗೇ ಲಗೇಜ್ ಅಂತ ಗ್ಯಾರೇಜಲ್ಲಿ ಹಾಕ್ಬಿಟ್ಟು ಹೋಗ್ತಾ ಇದೀವಿ. ಸೈಟ್ ಬದ್ಲು ಅಕಯ್ಯ ಬಂದ್ಲು, ಅಕಯ್ಯ ಬಂದ್ಲು,
ನೋಡೋಣ ಕೈ ಏನೇ ಕೊಡುತ್ತಿ ಅಂತ ಆ ಕೈಗೆ ಏನೇ ಕೊಡುತ್ತಿ ನೋಡ್ತೀನಿ.
ಅಕಯ್ಯ ಬಂದ್ಲು, ಅಕಯ್ಯ ಬಂದ್ಲು.
ದುಡ್ಡು ತುಂಬ ತನಕ ಬದಲ ಕಡೆ ನೋಡಿ.
ಪೊಲೀಸ್ನವ್ರು ಎಂತ ಬಂದರೆ ಅಲ್ಲಿ ಕುಂತಾರೆ.
ಎಲ್ಲಿ ಬಂದರು?
ನಾದ್ನಿಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ.
ನಾದಿನಿ ಎಲ್ಲಿ ಕುಂತೈತೆ ಕಣೆ, ಬಸ್ ಹತ್ತಾರಂತೆ.
ಬತ್ತಾವಳು ಇವಾಗ ಬಸ್ ಹತ್ತಾಳಂತ.
ಹಾಯ್ ತಾತ ಮಾಡ್ತಾ.
ಮಾಡಾಂಟಿ
ನೋಡಕ್ಕಿಲ್ಲ.
ಫಾಲೋವರ್ಸ್ ಯಾರೋ ಅಲ್ಲಿ ಹಾಯ್ ಮಾಡ್ತಿದ್ದಾರೆ, ಆಂಟಿ ಹಾಯ್ ಮಾಡ್ತಿದ್ದಾರೆ. ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ಅಂದ್ಬಿಟ್ಟು
ಇರು ಹೋಗುತ್ತೆ. ಕೆಮ್ಮಿಗೆ ಏನು ಹಾಕ್ಬೇಕಮ್ಮ? ಬೇಡ.
ನೇತ್ರ ಬಿಟ್ಟು ಹೋಗೋದೇ.
ಹಿಂಗೆ ತಗೊಂಡು ಬಿಡ್ಬೇಕು. ನಾನು ನಾನು ಹಂಗ ಎಲ್ಲಿ ಹೋಗ್ಬಿಡ್ತಾಳೆ ಅಡ್ಮಾರಿ ಅನ್ಕೊಂಡು ಬಂದೆ.
ಹಾಂ, ಹಂಗೆ ಬಿಟ್ಟು ಹೋಗೋಕ್ಕಾಗತ್ತೆ ನಿಮಗೆ.
ಕಾಯೆಲ್ಲ ಅದು ಸಿಗ್ತಾ ಇರ್ತಿ ಎಲ್ಲರೂ.
ಚನ್ನಪಟ್ಟಣಕ್ಕೆ ಎಲ್ಲ ಹೋಗಿದೆ ಅಂತ ಹೇಳಿದ್ರು. ಆಯ್ತು.
ಯಾರು
ಫೋನ್ ರಿಸೀವ್ ಮಾಡ್ತಿರ್ಲಿಲ್ವಲ್ಲ, ಸಿಟ್ಟು ಬಂದಿತ್ತು, ಸುಮ್ಮನೆ ಆಗಿದ್ದೀನಿ.
ಬಿಟ್ಟು ಇನ್ನೇನು ಬಿಟ್ಟೋರು ಆ ಉದಯಪುರ ತೋರ್ಸ್ಕೊಂಡು ಅಲ್ಲ, ಆ ಕಡೆ ತೋರ್ಸ್ಕೊಂಡು ಹೋಗೋಣ.
ಬಿಟ್ಟು ಆಯ್ತಿರ್ಲಿಲ್ಲ, ಸುಮ್ಮನಿರು.
ನಾನು
ಕೋಲ್ಡ್ ಇಲ್ಲ, ಕೋಲ್ಡ್ ಇರ್ಬೇಕಂದ್ರೆ ಬಿಸಿಲಲ್ಲಿ.
ನೀವು ಮಾಡ್ತೇನೆ.
ಸವಿತಾ.
ಆಯ್ ಸುಮ್ಮ ಸಾಕಾ? ಹತ್ರಕ್ಕೆ ಹೋಗು. ಸಾಕಲ್ವಾ ಅಷ್ಟೇ.
ಹಾಸನ್ ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಇಳಿದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ವಿ. ಅವರೇನೆ ಬಂದು ಪಿಕಪ್ ಮಾಡಿಕೊಂಡು ಹೋದರು. ಇವಾಗ ಎಲ್ಲರೂ ನೇತ್ರ, ನೇತ್ರನ ಎರಡು ಮಕ್ಕಳು, ಶಾಂತ ಆಂಟಿ, ನಾನು, ಸವಿತಾ, ಇಷ್ಟು ಜನ ಹೋಗ್ತಾ ಇದ್ವಿ.
ಬೇಡ ಇಲ್ಲಿಂದ
ಚೆನ್ನಾಯ್ತಾ? ಚೆನ್ನಾಯ್ತಾ ಇದ್ರಕ್ಕ? ಹಾಯ್.
ಸೂಪರ್.
ಕೆಫೆದು ಕೂಡ ಪ್ರಮೋಷನ್ ಮಾಡಬೇಕು, ಹಾಗಾಗಿ ಇಲ್ಲಿ ಟೇಸ್ಟ್ ಮಾಡ್ತಾ ಇದ್ದೀವಿ. ಫಸ್ಟು ಫ್ರೆಂಚ್ ಫ್ರೈಸ್ ತೊಗೊಂಡ್ವಿ, ಚೆನ್ನಾಗಿತ್ತು ಟೇಸ್ಟು. ಒಂದೊಂದಾಗೇ ಟೇಸ್ಟ್ ಮಾಡ್ತಾ ಇದ್ದೀವಿ. ನೇತ್ರಂಗೆ ಇದೆಲ್ಲ ಇಷ್ಟ ಆಗಲಿಲ್ವಂತೆ. ಅವಳಿಗೆ ಮುದ್ದೆ ಒಂದು ಒಚ್ಚಕಟ್ಟೆಗೆ ನಮಗೆ ಮುದ್ದೆನೇ ಸರಿ, ಇವೆಲ್ಲ ಇಷ್ಟ ಆಗಲ್ಲ ಅಂತ ಇದ್ಲು. ಸೊ ನನಗೆ ಇವೆಲ್ಲ ತಿಂದು ರೂಢಿ ಇದೆ, ಅವ್ರಿಗೆ ಅಭ್ಯಾಸ ಇಲ್ಲ, ಹಾಗಾಗಿ ಅವ್ರಿಗೆ ಟೇಸ್ಟು ಸಿಗ್ತಾ ಇಲ್ಲ. ಫ್ರೆಂಚ್ ಫ್ರೈಸ್ ತೊಗೊಂಡಾದ್ಮೇಲೆ ಸ್ಯಾಂಡ್ವಿಚ್ ತೊಗೊಂಡ್ವಿ, ಅದು ಚೆನ್ನಾಗಿತ್ತು. ಇವಾಗ ಪನ್ನೀರ್ ರೋಲ್ ತೊಗೊಂಡಿದ್ವಿ. ಇದು ಅಷ್ಟು ನನಗೆ ಜಾಸ್ತಿ ಈರುಳ್ಳಿ ಸಿಗ್ತಾಯಿತ್ತು ಬಾಯಿಗೆ. ಅವರು ಕೇಳಿದರು ಕೆಫೆಯವರು, ಪರ್ಸ್ನಲಿ ನಿಮಗೆ ಹೇಗಿದೆ ಟೇಸ್ಟ್ ಅಂತ ಅಂದ್ಬಿಟ್ಟು. ನಾವು ಅದನ್ನೇ ಹೇಳಿದ್ವಿ. ಸೊ ಬಾಯಿಗೆ ಈರುಳ್ಳಿ ಸಿಗ್ತಾ ಇದೆ, ಅದಾಗಿ ಸ್ವಲ್ಪ ಕಮ್ಮಿ ಮಾಡಿ ಅಂತ ಅಂದ್ಬಿಟ್ಟು. ಸ್ವಲ್ಪ ಪನ್ನೀರು ಕೂಡ ಅದರಲ್ಲಿ ಅಷ್ಟು ಇರಲಿಲ್ಲ. ಪನ್ನೀರ್ ರೋಲ್ ಇದು, ವೆಜ್ ರೋಲು. ಸೊ ಓಕೆ, ಇನ್ನೆಲ್ಲ ಚೆನ್ನಾಗಿತ್ತು. ಫ್ರೆಂಚ್ ಫ್ರೈ ಅಂತೂ ಚೆನ್ನಾಗಿತ್ತು, ಮತ್ತು ಸ್ಯಾಂಡ್ವಿಚ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಚೀಸ್ ಎಲ್ಲ ಜಾಸ್ತಿ ಹಾಕಿದ್ರು, ಸೊ ಇಷ್ಟ ಆಯಿತು ನನಗೆ. ಆಂಟಿ ಹೆಂಗೆ ತಿನ್ನಬೇಕು ಅಂತ ಗೊತ್ತಾಗ್ತಿಲ್ಲ, ಫಸ್ಟ್ ಟೈಮ್ ಅಲ್ವಾ, ಸೊ ಹಾಗಾಗಿ. ಹ್ಮ್ ಹಂಗೆ ಚೆನ್ನಾಯ್ತಾ?
ಸೂಪರ್.
ತಿನ್ನು. ಚೆನ್ನಾಯ್ತಾ? ಕಲ್ಸ್ಕೊಂಡ್ ತಿಂತಾವಳೆ. ಸುಮ್ಮನೆ ತಮಾಷೆಗೆ, ಯಾರೋ ಸೀರಿಯಸ್ ಮಾಡ್ಕೊಬಿಡಿ.
ಅಯ್ಯೋ, ಜ್ಯೂಸೇ ಕೊಟ್ಟವಲ್ಲ, ಜ್ಯೂಸೇ ಕೊಟ್ಟವಲ್ಲ ಇಲ್ಲಿ.
ಮತ್ತೆ ಖಾಲಿ ಮಾಡಕ್ ಬರ್ತಾರೆ. ಹ್ಮ್
ಚೆನ್ನಾಗೈತೆ. ಅಯ್ಯೋ, ಎಲ್ಲರೂ ಮಜಾ ಮಾಡ್ಕೊಂಡು ನಾನು ಇಲ್ಲಿ ನೋಡಿಲ್ಲ.
ಸಂಜೆ
ನಂದು ಹಂಗೆ ಮಾಡ್ಕೊಂಡಿದ್ದೀನಿ.
ಅದೇನು ಆಫರ್ ಅಂತ ಹೇಳ್ಕೊಳ್ಳಿ.
ಇವಾಗ ಮನೆಗೆ ಹೋಗ್ತಾ ಇದೀವಿ ಬಸ್ಸಲ್ಲಿ. ಮುಗೀತೆಲ್ಲ, ಚೆನ್ನಾಗಿ ತಿಂದ್ವಿ, ಹೊಟ್ಟೆ ತುಂಬೋಯ್ತು.
ಲಿಪ್ಸ್ಟಿಕ್ ಹೋಯ್ತು ಫ್ರೆಂಡ್ಸ್, ತಿಂದು ತಿಂದು ಎಲ್ಲ ಲಿಪ್ಸ್ಟಿಕ್ ತಿನ್ಕೊಬಿಟ್ಟೆ.
ಫ್ರೆಂಡ್ಸ್, ಇವಾಗ ಉದಯಪುರದಲ್ಲಿ ಬಸ್ ಇಳಿದ್ಬಿಟ್ಟು ಆಂಟಿನ ಹಾಸ್ಪಿಟ್ಲ್ ತೋರ್ಸೋಣ ಅಂತ ಅಂದ್ಬಿಟ್ಟು ಇಲ್ಲೇ ಉದಯಪುರ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ವಿ. ಆಂಟಿಗೆ ಕೆಮ್ಮು, ಕೆಮ್ಮಾದ್ರೂ ತಿಂದ್ರು ಚೆನ್ನಾಗಿ.
ಅಯ್ಯೋ ಫ್ರೆಂಡ್ಸ್, ಸೀಟು ಅಂತ ಹೀಟಾದ್ರೂ ನಿನ್ಕತತೆ ಅಂತ ಒಂಚೂರು ಐಸ್ ಕ್ರೀಮ್ ತಿಂದೆ. ಅದೇ ಅಂಥದ್ದು ಎಂಥದ್ದು ಕೊಟ್ಟಿದ್ರು, ಅದು ಹೆಸ್ರು ಹೇಳಕ್ ಬರ್ತಾ ಇಲ್ಲ ಫ್ರೆಂಡ್ಸ್.
ಸ್ಯಾಂಡ್ವಿಚ್ಚು, ವೆಜ್
ಅದು ತಿಂದಿದ್ದೀನಿ.
ಬೇಡ ಬೇಡ ಬೇಡ.
ರೋಲು, ಪನ್ನೀರು.
ಈಗ ಅದ್ರ ಏನಾರ ಹುಷಾರಾದ್ರೂ ಆದಷ್ಟು, ಇಲ್ಲ ಅಂದ್ರೆ ಇಲ್ಲ.
ಆಹಾ, ಅದೇ ಮೆಡಿಷನ್ನಾ?
ಹುಷಾರಾದ್ರೂ ಆಗ್ಬೋದು, ಇಲ್ಲ ಅಂದ್ರೆ ಇಲ್ಲ.
ಅಲ್ಲೇ ತೋರಿಸ್ಬೇಕಣೆ. ಕೂತಾರೆ ಈ ಲೇಡೀಸು ತೋರ್ಸೋರು. ಬಾರಂಟಿ.
ಕುತ್ಕೊಳಕ ಅದನ್ನ ಒಂದ್ ಬಿಡಣ ಹಿಂಗ್ ಉದೇ ಹಾಸನಕ್ಕೆ ಹೋಯ್ದ ಇಲ್ಲಿ ಬಂದು ಉದಯಪುರ ಉದಯಪುರ ಜ್ಯೂಸ್ ಕುಡಿಬೇಕು ಅಂತ ಹೇಳಿ.
ಹ್ಞೂ ಫ್ರೆಂಡ್ಸ್, ಇವಾಗ ಮನೆಗೆ ಬಂದು ಕೂತ್ಕೊಂಡು ತುಂಬ ಬಿಸಿಲು. ಟೈಮ್ ಬಂದು ಇವಾಗ ಐದು ಗಂಟೆ ಆಗಿದೆ. ತೋಟದ ಹತ್ರ ಹೋಗ್ಬೇಕು. ನಮ್ಮ ಹಸ್ಬೆಂಡಿಗೆ ಫೋನ್ ಮಾಡಿದ್ದೆ, ಬರ್ತೀರಂತ ಅಂದ್ಬಿಟ್ಟು ಹೋಗು ಬರ್ತೀನಿ ಅಂತಂದರು. ಸೊ ಅವ್ರಿಗೆ ಕೆಲಸ ಇದೆ, ಹಾಗಾಗಿ ನಾನೇ ಇವಾಗ ತೋಟದ ಹತ್ರ ಹೋಗಿ ದನ ಎಲ್ಲ ಸ್ವಲ್ಪ ಹೊತ್ತು ಮೇಯಿಸ್ಬೇಕು ಬೆಳಗ್ಗೆ.
ರೆಸ್ಟ್ ಮಾಡಕ್ಕೆ ಫ್ರೆಂಡ್ಸ್,
ಅದಕ್ಕೆ ಆಂಟಿ ಬರಲ್ಲ ತೋಟದ ಹತ್ರ, ಪಾಪ ತುಂಬ
ಟಯರ್ಡ್ ಆಗಿ
ಟೈರ್ಡ್. ಇದು
ಟಯರ್ಡ್ ಆಗಿ ಎಂಥದ ಗೊತ್ತಿಲ್ಲ ಫ್ರೆಂಡ್ಸ್, ಸುಸ್ತಾಗಿದ್ದೀನಿ ಸಿಕ್ಕಾಪಟ್ಟೆ.
ಏನು ಕೆಲಸ ಮಾಡಿ ಪ್ರಮೋಷನ್ ಮಾಡಿ ಹಾಸನಕ್ಕೆ ಹೋಗಿ ತಿಂದು ತಿಂದು ಅರ್ಧ ಸುಸ್ತಾಗಿದ್ದಾರೆ ಇವತ್ತು.
ಹುಷಾರಿಲ್ವಲ್ಲ, ಪ್ರಮೋಷನ್ ಮಾಡ್ದು, ಆದರೆ ಶೀತದ ಐಟಮೇ ತಿಂದ್ಬಿಟ್ಟೆ. ಇನ್ನೊಂದು ಎಷ್ಟು ಮುಂದೆ ಸಿಗ್ತತ ಇಲ್ವೋ ಅಂತ ಕೊಟ್ಟಂಗೆ ಕೊಡಂಗೆ ಸುಮ್ಮ ತಿಂದು ಬಂದು ಡಾಕ್ಟ್ರ್ ತಕ್ಕ ಅದಕ್ಕೆ ಹೋದೆ. ಒಂದು ಟ್ಯೂಬ ಕೈಲಿ ಹಿಡ್ಕೊಂಡು ಒಂದು ಟ್ಯೂಬ್ ಹಾಕ್ಸಿದ್ದೀನಿ. ಮತ್ತೆ ಮಾತ್ರೆ ತೋರ್ಸಕ್ಕೆ ಹೋದ್ರೆ ಕವರೊಳಗೆ ಇಟ್ಟು.
ರೀಲ್ಸ್ ಮಾತ್ರ ಚೆನ್ನಾಗಿ ಮಾಡ್ತೀರಾ, ಟ್ಯೂಬ್ ಎರಡು ತಂದ್ಬಿಟ್ಟು ಒಂದು ಹಾಕ್ಸ ಬಂದದಲ್ಲವ, ರೀಲ್ಸ್ ಮಾತ್ರ ಚೆನ್ನಾಗಿ ನೆನ್ಕೊಂಡು ಹೇಳ್ತೀಯ ಅಂತಂದ್ರು ಉದಯಪುರ ಡಾಕ್ಟ್ರು. ಆಗ ಏನು ಮಾಡೋದು ನಾನು ಹೊತ್ತಿಗೆ ಹೋಗಿ ಮೆಡಿಕಲಿಗೆ ಕೊಟ್ಬಿಟ್ಟು ಹೋಗಿ ಮನೆಗೆ.
ಫ್ರೆಂಡ್ಸ್, ಇವಾಗ ತೋಟದ ಬಂದು ಹಸುನ ಮೇಯಿಸ್ತಾ ಇದ್ದೀನಿ. ಟೈಮ್ ಬಂದು ಆರು ಗಂಟೆ ಆಗಿದೆ. ನಮ್ಮ ಯಜಮಾನ್ರು ಇವಾಗ ಬರ್ತಾರೆ. ಸೊ ಹಸು ಬೆಳಗ್ಗೆಯಿಂದ ಮೇಯ್ದಿರಲಿಲ್ಲ ಸರಿಯಾಗಿ, ಅದಕ್ಕೆ ಒಂದು ಗಂಟೆ ಮೇಯ್ಸೋಣ ಅಂತ ಅಂದ್ಬಿಟ್ಟು ಹಸುನ ಬಿಟ್ಕೊಂಡು ಕೂತಿದ್ದೀನಿ. ಆಂಟಿನೂ ಕೂಡ ಬಂದರು ತೋಟದ ಹತ್ರ. ಅವರು ಮಿಷಿನ್ ಅಂತ ಇದ್ದಾರೆ. ನಾನು ನಮ್ಮ ಮನೆ ಹತ್ರ ನಮ್ಮ ತೋಟದ ಹತ್ರ ಇದ್ದೀನಿ. ಓಲೆ ಬಿಕ್ಕಿ ಎಲ್ಲ ಹಂಗೆ ಹಾಕೊಂಡು ಶುಂಠಿ ಹಾಕ್ಸೋಕ್ಕೆ ಪೈಪೆಲ್ಲ ಇವತ್ತು ತಗೊಬಂದಿದ್ದಾರೆ ನಮ್ಮ ಹಸ್ಬೆಂಡು. ಇವಾಗ ಅಯ್ಯೋ ಮಕ್ಕಳೆಲ್ಲ ಬಂದಿದ್ದಾವೆ. ನಾನು ಬಿಟ್ಟು ಬಂದಿದ್ದೆ ಅಂತ ತಂಗಿ ಮಗಳನ್ನ ಬೇಡ ಅಂತ ಅಂದ್ಬಿಟ್ಟು ತೋಟದ ಹತ್ರ. ಯಾ ಯಾ ನಡಿ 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 ಯಾ ಯಾ ಆಯ್ ಕರೆ ಹೇಳ್ಕೊ ಬಲ್ಲ. ಆಯ್ ವಾಯ್ ಸೆಡ್ರು ಬನ್ನಿ. ಹಿಂಡಿ ನೆನಕನ ಇಲ್ಲೇ ಹಾಕ್ಬೇಕಾ?
ಬೇಕಾಗ್ದಂಗೆ ನೀಟಾಗಿ ಬಳಕೆ ನೀಟಾಗಿ
ಕವರ್ಗೆ ಹಾಕಿರ ಅಂತ ಕವರ್ ಹಾಕ್ಬೇಕಾ ಅದ್ರೊಳಗೆ?
ಏನು ಅಥವಾ ಅದೇ ಗೇಟು ಆನ್ ಮಾಡ್ಕೊಳ್ಳೋದು.
ಇಲ್ಲ, ಕವರ್ ಹಾಕಿ ಸಾಕು. ರೀ, ಆ ಬಾಳೆ ಒಳಗೆ ಐತೆ ತಗೋ, ಮಾವಿನ ಮರತ್ತ.
ಗೊತ್ತದ ಬಂದ್ರಾಯ್ತು.
ಹಿಂಡಿ ಜೋಡಿಸು.
ನೀವು ಎಷ್ಟು ಅಲರ್ಸಿದ ಅಲರ್ಸ, ನಾನು ಅಲರ್ಸ್ತೀನಿ ಬೇಕಾದ್ರೆ ಬಂದು.
ಹಿಡಿಯೋದು ಎಲ್ಲ ಮಡಗಿರ್ತಾನೆ.
ಇವಾಗ ಮಾಡ್ತಿದ್ದಾರೆ. ಚೀಲ ಎತ್ಕೊಂಡಾದ್ಮೇಲೆ ಮನೆಗೆ ಹೋಗ್ತಾನೆ. ಸಾಂಗ್ ಮಾಡಿ ನಾನೇ.
ನೀನು ನೀನೇ ಹೊತ್ಕೊಂಡು ಹೋಗೋದಪ್ಪ.
ನೀನು
ರೀ ರೀ ಈ ಶುಂಠಿ ಹಾಕ್ಸಕ್ಕೆ ಇವೆಲ್ಲ ತಗೊಬಂದಿಲ್ಲ, ಎಷ್ಟಾಯ್ತು ರೇಟು ಟೋಟಲ್ ಎಲ್ಲದಕ್ಕೂ?
ಮೂವತ್ತೈದು ಸಾವಿರ ಆಯ್ತು.
ಅವೆಲ್ಲದಕ್ಕೂ ಈ ಗೊಬ್ಬರ ಗಿಬ್ಬರ ನೋಡಿ ಫ್ರೆಂಡ್ಸ್, ಇದೆ ಅಲ್ಲಿ ಇಷ್ಟೆಲ್ಲ ತಗೊಬರೋಕ್ಕೆ ಮೂವತ್ತೈದು ಸಾವಿರ ಆಗೈತೆ. ಆದರೆ ಏನತ್ರಲ್ಲೂ ಒಂದು ರೂಪಾಯಿ ದುಡ್ಡು ಸಿಗಲ್ಲ ರೈತರಿಗೆ. ಎಲ್ಲದಕ್ಕೂ ಬಂಡವಾಳ ಹಾಕ್ಬಿಟ್ಟು ಕಷ್ಟಪಡಬೇಕು, ಆದರೆ ರೈಟ್ ಮಾತ್ರ ಸಿಗಲ್ಲ ಯಾವುದಕ್ಕೂ.
ಹೌದಾ? ನೀವು ವಿಡಿಯೋ ಮಾಡಿ ವಿಡಿಯೋ ಮಾಡಿ ಕಷ್ಟಪಡ್ತೀರ.
ಟೈಮ್ ಆಯಿತು, ಕತ್ಲಾಗೈತೆ,
ಬ್ಯಾಗಿಲ್ಲ.
ಇದು
ಬೀಗ ಹಾಕಿಲ್ಲ.
ಮಮ್ಮಿ ಜೊತೆ ಹೋಯ್ತಿದ್ರು ಇದ್ರ ಆಟೋದಲ್ಲಿ ಬರ್ತಾ.
ಆಟೋದಲ್ಲಿ ಬಂದಿರಲ್ಲ ನೀವು? ಆಂಟಿ ಅಂದ್ರೆ ಬೈಕಲ್ಲಿ ಬರ್ತೀವಿ. ಶಾಂತಣ್ಣ
ಆಂಟಿ ಶಾಂತನಿ ಶಾಂತನಿ ಶಾಂತನಿ
ಬೈಕಲ್ಲಿ ಆಗಲ್ಲ, ಆಟೋದಲ್ಲಿ ಬನ್ನಿ ಕುತ್ಕೊಂಡು.
ಬಾರ ಹಿಂದೆ ಕಡೆ ಕೊಡೋಣ.
ಹಿಂದೆ ಬೇಡಪ್ಪ.
ಹೋಗು ಆರಾಮ್ಸೆ ಹೋಗು.
ಇಲ್ಲಿ ಯಾವ ತರ ಹೇಳ್ಬೇಕು ಅಂದ್ರೆ ವಿಜಯ್, ಇಲ್ಲಿ you
ಮೆತ್ತಗೊಂಡು ಯಾರು ಕಿತ್ಕೊಳಕ್ಕಲ್ಲ.
you miss I hit, ಆ ತರ ಒಂದು ಲೈನ್ಗಳನ್ನ ಹಾಕ್ಬೇಕಾಗತ್ತೆ ಇಲ್ಲಿ. ನೋಡಿ, ಇದೆಲ್ಲ
ಬೀರ್ ಗಿಡನಂತ ಹೋಯ್ತಿದ್ದೆ, ಬಂದು ಬಿಟ್ಟೆಲ್ಲ. ಬೀರ್ ಗಿಡಕ್ಕೆ ಮಾಡಿದ್ದೆ.
ಸ್ವಲ್ಪ ಮಸಾಲೆ ಹಾಕ್ಬೇಕಾಯ್ತು.
ಹಾಕಿದ್ದೀನಿ ಅವು ಎಳ್ಳಿಕಾಯಿ ಹಾಕಿದ್ದಿ ಕಣೆ, ತಿಂದು ನೋಡಿ ಖಾರಾಗಿವೆ.
ಕಂಜೂಸಿ ಹುಸಿ ಹಾಕಿದ್ರು.
ಓ
ತಿಂದು ನೋಡಕ್ರ ಈ ಕಡೆ
ಚೆಲ್ಲದು.
ಉಡ್ಲೇ ಇಲ್ಲ,
ಯಾವ ಗಿಡ ಯಾವ ಹುಡ್ಲು ಇಲ್ಲ, ಹುಡುಗ ಎಲ್ಲ ಹೋಗೈತಿ.
ಗೊತ್ತಲ್ಲ. ಆ ಹುಡುಗ ಮಕಾನೇ ಮುಚ್ಕತ್ತ ತೆಗಿ.
ಕಾಯಿ ಇಲ್ಲೇ ಬಿದ್ದವೆ.
ಸುಮ್ಮನೆ ಇಸ್ಕೊಂಡೋಗೋದ. ಆಂಟಿಯರು ಬಾಳೆ ಹಾಕಿದ್ದಾರೆ, ಹಾಗಾಗಿ ತಿನ್ನೋದಕ್ಕೆ ಅಂತಲೇ ಒಂದೊಂದು ಗೊನೆ ಇಟ್ಕೊಂಡಿರ್ತಾರೆ. ಕರ್ಗೋಯ್ತವೆ ತಗೊಂಡೋಗು ಅಂತ ಅಂದ್ಬಿಟ್ಟು ಕೊಡ್ತಾ ಇದ್ದಾರೆ. ಸೊ ನನ್ನ ಹತ್ರನೂ ಅಷ್ಟೇ, ಆಂಟಿ ಹತ್ರನೂ ಅಷ್ಟೇ, ಒಬ್ರಿಗೊಬ್ರು ಮುಚ್ಚಿಟ್ಕೊಳ್ಳೋದಾಗಲಿ ಅಂಥದ್ದೇನೂ ಇಲ್ಲ. ಸೊ ಏನೇ ಇದ್ರೂ ನಾವು ನನ್ನ ಹತ್ರ ಇದ್ದರೆ ಆಂಟಿ ಕೊಡ್ತೀನಿ, ಆಂಟಿ ಹತ್ರ ಇದ್ದರೆ ನಮಗೆ ಕೊಡ್ತಾರೆ. ಸೊ ಹಾಗೆ ಇಸ್ಕೊಳ್ಳೋ ಬುದ್ಧಿ ಇದೆ ಅಂತ ಅಂದಮೇಲೆ ಕೊಡೋ ಬುದ್ಧಿನೂ ಇರಬೇಕು. ಇಸ್ಕೊಂಡು ಸೊ ಹೋದರೆ ಅದೆಲ್ಲ ಚೆನ್ನಾಗಿರಲ್ಲ. ನಮ್ಮ ಹತ್ರನೂ ಕೊಡೋ ಬುದ್ಧಿನೂ ಸೊ ನಾವು ಕಲಿಬೇಕು. ಇವಾಗ ಆಂಟಿ ಮನೆಯಿಂದ ಬಂದು ನಮ್ಮ ಮನೇಲಿ ಊಟನ ಮಾಡ್ತಾಯಿದ್ದೀನಿ. ಸೊ ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.